ಡಾಕ್ಟರ್, ವಿಶ್ವದಲ್ಲೇ ಒಂದು ಹೆಸರು ಮಾಡಿದಿರಿ.
ಈ ಪ್ಲಾಸ್ಮಾನ, platelet rich plasma P R P ಅಂತ ಏನು ಹೇಳ್ತೀವಿ, ಅದನ್ನು ಶಿಶ್ನುವಿಗೆ ಇಂಜೆಕ್ಟ್ ಮಾಡೋದ್ರ ಮುಖಾಂತರ ಶಿಶ್ನುವಿನ ಗಾತ್ರ ಮತ್ತು ದಪ್ಪವನ್ನು ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ಸಂಶೋಧನೆ ಮೂಲಕ ನಾನು ಅದನ್ನು ಸಾಬೀತುಪಡಿಸಿದ್ದೇನೆ.
ಅಂದ್ರೆ ನೀವು ತೆಗೆದುಕೊಂಡಿರೋ ವಿಷಯನೇ ಪ್ಲಾಸ್ಮಾ.
ಹೌದು ಹೌದೌದು P R P.
Okay okay
ಜೊತೆಗೆ ಕೆಂಪು ರಕ್ತ ಕಣಗಳನ್ನು ಕೂಡ ಚರ್ಮದ ಕೆಳಗೆ ಸಬ್ಕ್ಯೂಟೇನಿಯಸ್ ಟಿಶ್ಯೂಗೆ ಇಂಜೆಕ್ಟ್ ಮಾಡಿ ಶಿಶ್ನುವಿನ ದಪ್ಪವನ್ನು ಮಾಡ್ಬೋದು ಅನ್ನೋದನ್ನು ಸಂಶೋಧನೆ ಮುಖಾಂತರ ಕಂಡುಹಿಡಿದಿದ್ದೀನಿ.
okay
ಜೊತೆಗೆ ಇದು ಈಗಾಗಲೇ ಒಂದು ಸಾವಿರಾರು ಜನಗಳಿಗೆ, ಸುಮಾರು ಎರಡು ಎರಡೂವರೆ ಸಾವಿರ ಜನಗಳಿಗೆ ಈ PRP ಇಂಜೆಕ್ಷನನ್ನು ಕೊಟ್ಟು ಬಹುತೇಕ ಶೇಕಡ ತೊಂಬತ್ತು ಹೌದು ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟು ಇದರಿಂದ ಹೌದು ಬಂದಿದೆ.
ಅದರಿಂದ ಪರೀಕ್ಷೆನೂ ಬಂದ್ಬಿಟ್ಟಿದೆ ಆಲ್ರೆಡಿ, ರಿಟರ್ನ್ ಫಲಿತಾಂಶ ಬಂದಿದೆ, ರಿಸಲ್ಟ್ ಬಂದಿದೆ.
ಇದು ಸಾಕಷ್ಟು ಜನಕ್ಕೆ, ಅದರಲ್ಲೂ ಸಹ ಈ ಚಿಕ್ಕ ಶಿಶ್ನು ಮತ್ತು ಅತಿ ಚಿಕ್ಕ ಶಿಶ್ನು, ಮೈಕ್ರೋ ಪೀನಿಸ್ ಮತ್ತು ಸ್ಮಾಲ್ ಪೀನಿಸ್ ಇರೋರಿಗೆ ವರದಾನ ಅಂತ ಕೂಡ ಹೇಳ್ಬೋದು.
ಖಂಡಿತ ಡಾಕ್ಟರ್.
ಮುಂಚೆ ಇದಕ್ಕೆ ಚಿಕಿತ್ಸೆನೇ ಇರಲಿಲ್ಲ. ಈ ಮೈಕ್ರೋ ಪೀನಿಸ್ ಇರೋರಿಗೆ ಅಥವಾ ಸ್ಮಾಲ್ ಪೀನಿಸ್ ಇರೋರಿಗೆ ಅವರು ಮಾನಸಿಕವಾಗಿ ಚಿತ್ರಹಿಂಸೆಗೆ ಗುರಿಯಾಗಿ ಎಷ್ಟೋ ಜನ ಆತ್ಮಹತ್ಯೆ ಕೂಡ ಮಾಡ್ಕೊಂಡಿರೋ ನಿದರ್ಶನಗಳಿದೆ.
ಓಕೆ ಓಕೆ
ಎಷ್ಟೋ ಕುಟುಂಬಗಳು ನಾಶ ಆಗಿದೆ. ಅಂತಂದರೆ ಮದುವೆಗಳು ಮುರಿದು ಬಿದ್ದು ಅವು ಡೈವರ್ಸ್ಗಳಾಗಿ ಹೆಂಡತಿ ಗಂಡನಿಂದ ವಿಚ್ಛೇದನ ಪಡೆದಿರೋ ಉಳಿದು.
ಮುರಿದು ಬಿದ್ದಿರೋದು, ಡೈವರ್ಸ್, ಹೌದು, ಬಿಟ್ಟೋಗೋದು, ನಮ್ಮ ಕಣ್ಮುಂದೆನೇ ಎಷ್ಟೋ ಇದ್ದಾರೆ.
ಅದಕ್ಕೆ ಕಾರಣ ಕಾರಣ ಬೇರೆ ಏನೇನೋ ಕೊಟ್ಟಿರ್ತಾರೆ, ಅದರ ಒಳ ಕಾರಣ ಒಂದೇ.
ಹೌದು,
ಅಲ್ಲಿ ಲೈಂಗಿಕ ಕ್ರಿಯೆ, ಸಂಭೋಗ ಕ್ರಿಯೆ ಸರಿಯಾಗಿ ಆಗಿರಲ್ಲ.
ಲೈಂಗಿಕ ಸಮಸ್ಯೆ
ಅದನ್ನು ನೇರವಾಗಿ ಹೇಳೋದ್ರ ಬದಲು ಬೇರೆ ಏನೇನೋ ಹೇಳಿ ಲೈಂಗಿಕ ಕೊಟ್ಟಿರ್ತಾರೆ.
ಏನೋ ಒಂದು ಕಾರಣ ಕೊಟ್ಟು ಇದು ಮಾಡ್ಕೊಳ್ತಾರೆ. ಓಕೆ.